So welcome to SiddhashreeGK channel. So ಇವತ್ತಿನ ತರಗತಿಯಲ್ಲಿ ನಾವು the most important ಅಂದರೆ ಸೈಕಾಲಜಿಯಲ್ಲಿರುವ ಸೊ ಕಂಪಲ್ಸರಿಯಾಗಿ ಟಿ ಇ ಟಿಯಲ್ಲಿ ಎರಡರಿಂದ ಮೂರು ಮಾರ್ಕ್ಸ್ ಇದರ ಮೇಲೆ ಪ್ರಶ್ನೆಗಳು ಬರ್ತಾನೆ ಇರ್ತವೆ. ಹಾಗಾಗಿ ಇದು ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್ ಅಂತಲೇ ಹೇಳ್ಬೋದು. ಪ್ರತಿ ಬಾರಿ ಇದರ ಮೇಲೆ ಕೇಳೇ ಕೇಳ್ತಾರೆ, ಫಿಕ್ಸ್ಡ್ ಆಗಿ ಇದ್ರ ಮೇಲೆ ಕ್ವಶನ್ಸ್ ಬಂದೇ ಬರ್ತಾವೆ. ಸೊ ಹಾಗಾಗಿ ಈ ಒಂದು ಟಾಪಿಕ್ನ ಕುರಿತು ಚರ್ಚೆ ಮಾಡೋಣ. ಅಂದರೆ ಯಾವ ಟಾಪಿಕ್ ಅಂದರೆ ಹೊಂದಾಣಿಕೆ ತಂತ್ರಗಳು ಅಥವಾ ರಕ್ಷ ಇದಕ್ಕಿರುವ ಇನ್ನೊಂದು ಹೆಸರು ಬಂದ್ಬಿಟ್ಟು ರಕ್ಷಣಾ ತಂತ್ರಗಳು. ಇದಕ್ಕೆ ಇಂಗ್ಲೀಷ್ನಲ್ಲಿ ಏನಂತಾರೆ ಕರಿತೀವಿ ಅಂದರೆ ಡಿಫೆನ್ಸ್ ಮೆಕ್ಯಾನಿಸಮ್. ಸೊ ಯಾರೆಲ್ಲ ಈ ಒಂದು ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಫಸ್ಟ್ ಆಫ್ ಆಲ್ ನಾವು ಹೊಂದಾಣಿಕೆ ತಂತ್ರಗಳು ಅಥವಾ ರಕ್ಷಣಾ ತಂತ್ರಗಳು ಅಂದರೆ ಏನಂತೆ ನೋಡ್ಕೊಂಬರಮಿ. ವ್ಯಕ್ತಿಗಳು ಮಾನಸಿಕ ಘರ್ಷಣೆಗಳು ಅಂದರೆ ಮಾನಸಿಕ ಘರ್ಷಣೆಗಳು ಅಂದರೆ ನಾನು ಹಿಂದಿನ ತರಗತಿಯಲ್ಲಿ ಹೇಳ್ದೆ ಹೇಳಿನಿ. ಮಾನಸಿಕ ಘರ್ಷಣೆ ಅಂದಾಗ ಮಕ್ಕಳಿನ ಮಕ್ಕಳಿನ ಎದುರುಗಡೆ ಎರಡು ಆಯ್ಕೆಗಳಿದ್ದಾಗ ಅಂದರೆ ಮಾ ಪಾಸಿಟಿವ್ ಪಾಸಿಟಿವ್ ಇರ್ಬೋದು ಅಥವಾ ಪಾಸಿಟಿವ್ ನೆಗೆಟಿವ್ ಇರ್ಬೋದು ಅಥವಾ ಎರಡು ಕೂಡ ನೆಗೆಟಿವೇ ಇರ್ಬೋದು. ಅಂಥವುಗಳಿಗೆ ನಾವು ಏನಂತೀವಿ, ಮಾನಸಿಕ ಘರ್ಷಣೆಗಳು ಅಂತೀವಿ. ಮತ್ತು ಆಶಾಭಂಗ, ಆಶಾಭಂಗ ಅಂದರೆ ಎಷ್ಟೇ ಸಾರಿ ನಾವು ಪ್ರಯತ್ನಿಸಿದರೂ ನಮಗೆ ಸೋಲೆ ಆಗ್ತಿರ್ತದಂತಂದರೆ ಅದಕ್ಕೆ ಏನಂತೀವಿ ನಾವು, ಆಶಾಭಂಗ ಅಂತ ಕರಿತೀವಿ. ಸೊ ಇವುಗಳನ್ನು ರಕ್ಷಿಸಿಕೊಳ್ಳಲು ಅಥವಾ ತಪ್ಪಿಸಿಕೊಳ್ಳಲು ಬಳಸುವ ಸಾಮಾನ್ಯ ವಿಧಾನಗಳನ್ನು ನಾವು ಏನಂತ ಕರಿತೀವಿ ಅಂದರೆ ರಕ್ಷಣಾ ತಂತ್ರಗಳು. ಇವು ಇವುಗಳಿಂದ ನಾವು ತಪ್ಪಿಸಿಕೊಳ್ಳಲು ಯಾವ ವಿಧಾನಗಳು ಬಳಸ್ತೀವಿ, ಈ ಒಂದು ರಕ್ಷಣಾ ತಂತ್ರಗಳು ಅಂತಲೇ ಕರಿತೀವಿ. ಹಾಗಾದರೆ ಇದರಲ್ಲಿ ಎಷ್ಟು ವಿಧಗಳವ ಅಂತಂದರೆ ಮೇನಾಗಿ ಮೂರು ವಿಧಗಳವ. ಆಕ್ರಮಣ ತತ್ವಾಧಾರಿತ ರಕ್ಷಣಾ ತಂತ್ರಗಳು, ಪಲಾಯನ ತತ್ವಾಧಾರಿತ ರಕ್ಷಣಾ ತಂತ್ರಗಳು ಮತ್ತು ಒಪ್ಪಂದ ತತ್ವಾಧಾರಿತ ರಕ್ಷಣಾ ತಂತ್ರಗಳು ಅಂತ ನೋಡ್ಬೋದು. ಅಂದರೆ ನಾವು ಕೆಲವೊಂದು ಸರಿ ಏನು ಕೇಳ್ಬೋದು ಅಂದರೆ ಅದರಲ್ಲಿರುವ ವಿಧಗಳು ಕೇಳಿ ಇದು ಯಾವ ಒಂದು ತತ್ವಾಧಾರಿತ ರಕ್ಷಣಾ ತಂತ್ರಕ್ಕೆ ಸೇರಿದೆ ಅಂತಲೂ ಕೇಳ್ಬೋದು. ಹಾಗಾಗಿ ನಾವು ಫಸ್ಟ್ ಏನು ತಿಳ್ಕೊಬೇಕಂದ್ರೆ ಮೇನಾಗಿ ಮೂರು ವಿಧಗಳು ತಿಳ್ಕೊಬೇಕು. ಯಾವುದು? ಆಕ್ರಮಣ, ಪಲಾಯನ ಮತ್ತು ಒಪ್ಪಂದ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಈಗ ಫಸ್ಟ್ ಬಂದು ಯಾವುದ ರಕ್ಷಣಾ ತಂತ್ರ ಅದ, ಆಕ್ರಮಣ ತತ್ವಾಧಾರಿತ ರಕ್ಷಣಾ ತಂತ್ರಗಳವ. ಸೊ ಇದರಲ್ಲಿ ಮತ್ತೆ ಮೂರು ವಿಧಗಳನ್ನು ನಾವು ನೋಡ್ಕೋಬಹುದು. ಫಸ್ಟ್ ಬಂದ್ಬಿಟ್ಟು ಸ್ಥಾನ ಬದಲಿ ಅಥವಾ ಬಲುಪಶುವಾಗುಸು ವಾಗಿಸುವಿಕೆ. ಅಂದರೆ ಸ್ಥಾನ ಬದಲಿ ಅಂದರೆ ಏನಂತ ನೋಡಂಬರ್ರಿ. ವ್ಯಕ್ತಿಯು ತನ್ನಲ್ಲಿ ಉಂಟಾದ ಕೋಪದ ಭಾವನೆಯನ್ನು ಅದನ್ನು ಉಂಟು ಮಾಡಿದ ವ್ಯಕ್ತಿ ಅಥವಾ ವಸ್ತುವಿನ ಮೇಲೆ ವ್ಯಕ್ತಪಡಿಸದೆ ಅದಕ್ಕಿಂತ ಕಡಿಮೆ ಅಪಾಯಕಾರಿಯಾದ ವ್ಯಕ್ತಿ ಅಥವಾ ವಸ್ತುವಿನ ಮೇಲೆ ವ್ಯಕ್ತಪಡಿಸುವುದನ್ನು ಸ್ಥಾನ ಬದಲಿ ರಕ್ಷಣಾ ತಂತ್ರ ಅಂತ ಕರಿತೀವಿ. ಅಂದರೆ ಈಗ ಈಗ ವ್ಯಕ್ತಿ ಈಗ ತನ್ನಲ್ಲಿ ಏನಾದರೂ ಕೋಪ ಅಥವಾ ಏನಾದರೂ ಸಿಟ್ಟು ಬಂದಿರ್ತದಲ್ಲ, ಸೊ ಸಿ ಆ ಸಿಟ್ಟು ಬಂದು ಬರಲಿಕ್ಕೆ ಕಾರಣ ಆದರೂ ವ್ಯಕ್ತಿ ಮೇಲೆ ವ್ಯಕ್ತಪಡಿಸದೆ ಈಗ ಯಾರು ಸ್ ಅವ್ರ ಎದುರು ಅಮಾಯಕರು ಇರ್ತಾರಲ್ಲ ಅವ್ರ ಮೇಲೆ ಹಾಕಿ, ಅದು ವಸ್ತುವಿನೇ ಆಗಲಿ ವ್ಯಕ್ತಿನೇ ಆಗಲಿ ಅವ್ರ ಮೇಲೆ ವ್ಯಕ್ತಪಡಿಸ್ತೀವಲ್ಲ, ಸೊ ಅದಕ್ಕೆ ಏನಂತ ಕರಿತೀವಿ ಅಂತಂದರೆ ಸ್ಥಾನ ಬದಲಿ ಅಥವಾ ಬಲಿಪಶು ಆಗುಸುವಿಕೆ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ಲು, ಈಗ ಮುಖ್ಯೋಪಾಧ್ಯಾಯರು ಅಂದರೆ ಹೆಚ್ ಎಮ್, ಸ್ಕೂಲ್ನಲ್ಲಿ ಹೆಚ್ ಎಮ್ ಏನು ಮಾಡ್ತಾರೆ ಅಂತಂದರೆ ಆ ಹೆಚ್ ಎಮ್ಲಿಂತ ಶಿಕ್ಷಕರು ಏನು ಮಾಡ್ತಾರೆ, ಬೈಸ್ಕೊಂಡು ಬಂದಿರ್ತಾರೆ ಮೇ ಕ್ಲಾಸ್ ಟೀಚರು. ಸೊ ಆವಾಗ ಏನು ಮಾಡ್ತಾರೆ, ಆ ಶಿಕ್ಷಕರು ಹೆಚ್ ಎಮ್ನಿಂದ ಬೈಸ್ಕೊಂಡು ಬಂದಿರುವ ಸಿಟ್ಟನ್ನು ಅವ್ರ ಮೇಲೆ ಹಾಕದೆ ಬಂದು ಏನು ಮಾಡ್ತಾರೆ, ಕ್ಲಾಸ್ನಲ್ಲಿರುವ ಮಕ್ಕಳ ಮೇಲೆ, ಮುಗ್ಧ ವಿದ್ಯಾರ್ಥಿಗಳ ಮೇಲೆ ರೇಗಾಡ್ತಾರಲ್ಲ, ಇದಕ್ಕೆ ಏನಂತೀವಿ ಅಂದರೆ ಸ್ಥಾನ ಬದಲಿ ಅಂತ ಕರಿತೀವಿ ಅಥವಾ ಬಲಿಪಶು ಆಗುಸುವಿಕೆ ಅಂತ ಕೂಡ ಕರಿತೀವಿ. ಸೆಕೆಂಡ್ ಬಂದ್ಬಿಟ್ಟು ಹೆಂಡತಿಯಿಂದ ಅವಮಾನಿತನಾದ ಅಧಿಕಾರಿ ಆ ಸಿಟ್ಟನ್ನು ತನ್ನ ತನ್ನ ಕಚೇರಿಯ ಸಿಬ್ಬಂದಿಯ ಮೇಲೆ ವ್ಯಕ್ತಪಡಿಸುವುದು. ಅಂದರೆ ತನಗಾಗಿರುವ ಸಿಟ್ಟು ಅಥವಾ ಕೋಪವನ್ನು ಯಾರು ಮಾಡ್ಯಾರಲ್ಲ ಅವ್ರ ಮೇಲೆ ತೋರಿ ತೋರಿಸದೆ ಬೇರೆಯವ್ರ ಮೇಲೆ ನಾವು ಸ್ಥಾನ ಬದಲಿ ಮಾಡ್ತೀವಲ್ಲ, ಸೊ ಇದಕ್ಕೆ ಏನಂತೀವಿ ನಾವು ಸ್ಥಾನ ಬದಲಿ ಅಥವಾ ಬಲಿಪಶು ಆಗುಸುವಿಕೆ ಅಂತೇಳಿ ಕರಿತೀವಿ. ಸೊ ಅದು ಅರ್ಥ ಆಯಿತು ಅನ್ಕೋತೀನಿ, ಮೇ ಇಂಪಾರ್ಟೆಂಟು. ಸೊ ಹಾಗಾಗಿ ಎಲ್ ಬಿ ಎಲ್ಲವನ್ನು ನೋಡ್ಕೋಬೇಕು. ಸೆಕೆಂಡ್ ಇದರಲ್ಲಿ ಅಂದರೆ ಆಕ್ರಮಣದಲ್ಲಿ ಸೆಕೆಂಡ್ ಬಂದ್ಬಿಟ್ಟು ಆತ್ಮನಿಂದನೆ. ಅಂದರೆ ಈಗ ವ್ಯಕ್ತಿ ಕೆಲವೊಮ್ಮೆ ತನ್ನ ಸಿಟ್ಟನ್ನು ಇತರ ಮೇಲೆ ವ್ಯಕ್ತಪಡಿಸಲು ಸಾಧ್ಯವಾಗದೆ ಕೋಪವನ್ನು ತನ್ನದೇ ತನ್ನೆಡೆಗೆ ತಿರುಗಿಸಿಕೊಂಡು ತನ್ನ ಆತ್ಮನಿಂಬಿಸಿಕೊಳ್ಳುವುದೇ ಆತ್ಮ ನಿಂ ನಿಂದನೆ. ಅಂದರೆ ಈಗ ಫಸ್ಟ್ ಬಂದುಬಿಟ್ಟು ನಾವು ಏನು ನೋಡಿದೇವಿ, ಬಲಿಪಶು ಅಂದರೆ ತನ್ನ ತನ್ನಗಾಗಿರುವ ಸಿಟ್ಟನ್ನು ಯಾರು ಮಾಡ್ಯಾರ ಅವ್ರ ಮೇಲೆ ತೀರಿಸಿಕೊಳ್ಳದೆ ಬೇರೆ ಅಮಾಯಕರ ಮೇಲೆ ಹಾಕ್ತೀವಲ್ಲ, ಸೊ ಅದು ಬಂದುಬಿಟ್ಟು ಸ್ಥಾನ ಬದಲಿ. ಸೊ ಇದು ಆತ್ಮನಿಂದನೆ ಅಂತಂದಾಗ ಇಲ್ಲೂ ಕೂಡ ಸ್ವಲ್ಪ ಸೇಮ್ ಇರ್ತದೆ. ಅಂತಂದರೆ ಈಗ ತನಗೆ ಬಂದಿರುವ ಸಿಟ್ಟನ್ನು ಇತರ ಮೇಲೆ ಮಾಡಂಗಿಲ್ಲ, ಇಲ್ಲಿ ತನ್ನ ಮೇಲೆ ತಾನೇ ಬ್ಲೇಮ್ ಮಾಡ್ಕೋತಾರೆ. ಸೊ ಹಾ ಅವ್ರಿಗೆ ಏನಂತೀವಿ ಅಂದರೆ ಆತ್ಮನಿಂದನೆ ಅಂತ ಕರಿತೀವಿ. ಹಾಗಾದರೆ ಆತ್ಮನಿಂದನೆಗೆ ಎಕ್ಸಾಂಪಲ್ ಅಂದರೆ ಯಾವ ರೀತಿಯಾಗಿ ಸಿಟ್ಟದು ಮಾಡ್ಕೋತಾರೆ ಅಂದರೆ, ನನ್ನ ಹಣೆಬರವೇ ಇಷ್ಟು, ನನ್ನ ಅದೃಷ್ಟವೇ ಇಷ್ಟು, ನಾನು ಪಾಪಿ, ನಾನು ಹುಟ್ಟು ಹುಟ್ಟಬಾರ್ದಿತ್ತು, ನಾನು ಪಡೆದುಕೊಂಡದ್ದೇ ಇಷ್ಟು, ಇವು ಇವೆಲ್ಲವೂ ಸಹ ಉದಾಹರಣೆಗಳು. ಅಂದರೆ ಇವ್ರು ಏನು ಮಾಡ್ತಾರೆ ಅಂತಂದರೆ, ಅಂದರೆ ತನಗಾಗಿರುವ ಸಿಟ್ಟು ಕೋಪಗಳನ್ನು ಯಾರ ಮೇಲೂ ಹಾಕದೆ ತನ್ನ ಮೇಲೆ ತಾನೇ ಬ್ಲೇಮ್ ಮಾಡ್ಕೊಳ್ತೀವಲ್ಲ, ಅದಕ್ಕೆ ಏನಂತೀವಿ ಅಂದರೆ ಆತ್ಮನಿಂದನೆ ಅಂತ ಕರಿತೀವಿ. ನೆಕ್ಸ್ಟ್ ಬಂದುಬಿಟ್ಟು ಸ್ವತಂತ್ರವಾಗಿ ತೇಲುತ್ತಿರುವ ಕೋಪ. ಅಂದರೆ ಇದು ಎಕ್ಸಾಂಪಲ್ಲು, ವ್ಯಕ್ತಿಯು ಕೈಗೊಂಡ ಕಾರ್ಯ ಯಶಸ್ವಿ ಆಗದಿದ್ದಾಗ ಎದುರಿಗೆ ಕಂಡವರ ಮೇಲೆ ರೇಗಾಡುವುದು ಅಥವಾ ಇಲ್ಲವೇ ಬೈಯುವುದು ಇದರ ಲಕ್ಷಣ. ಸೊ ಇದು ಬಂದ್ಬಿಟ್ಟು ಫಸ್ಟ್ ಒನ್ ಸೇಮ್ ಇರ್ತದೆ. ಅಂದರೆ ಅಲ್ಲಿ ಬಲಿಪಶು ಆಗಿಸುವಿಕೆ ಯಾವ ರೀತಿಯಾಗಿರ್ತದಲ್ಲ ಅವ್ರ ಮೇಲೆ ಹಾಕ್ತೀವಲ್ಲ, ಸೊ ಅದೇ ರೀತಿ ಇಲ್ಲೂ ಕೂಡ ಈಗ ಯಾವುದೇ ಒಂದು ಈಗ ನಮ್ದು ಯಾವುದೇ ಒಂದು ಕೆಲಸ ನಾವು ಕಾರ್ಯ ಎದ್ ಕಾರ್ಯಗೊಂಡಾಗ ಅದು ಕಾರ್ಯ ಯಶಸ್ವಿ ಆಗಿದ್ದಿಲ್ಲ, ಅದು ಸಕ್ಸಸ್ ಆಗಿದ್ದಿಲ್ಲ ಅಂತಂದರೆ ನಮ್ಮ ಎದುರಿಗೆ ಯಾರು ಕಾಣ್ತಾರೋ ಅವ್ರ ಮೇಲೆ ಹಾಕಿ ಬೈತೀವಲ್ಲ, ಅದಕ್ಕೇನಂತೀವಿ ಅಂದರೆ ಸ್ವತಂತ್ರವಾಗಿ ತೇಲುತ್ತಿರುವ ಕೋಪ ಅಂತೇಳಿ ಕರಿತೀವಿ.
ಈಗ ಫಸ್ಟ್ ಒನ್ ಬಂದುಬಿಟ್ಟು ಯಾವುದಿತ್ತು? ಆಕ್ರಮಣ. ಆಕ್ರಮಣದಲ್ಲಿ ಯಾವುದಿತ್ತು? ಬಲಿಪಶುವಾಗಿಸುವಿಕೆ, ಆತ್ಮನಿಂದನೆ ಮತ್ತು ಸ್ವತಂತ್ರವಾಗಿತ್ತಿರುವ ಕೋಪ, ಮೂರಿದು. ಸೆಕೆಂಡ್ ಬಂದು ಮೇನ್ ಬಂದುಬಿಟ್ಟು ಪಲಾಯನ ತತ್ವಾಧಾರಿತ ರಕ್ಷಣಾ ತಂತ್ರಗಳು. ಸೊ ಇದರಲ್ಲಿ ಎಷ್ಟು ವಿಧಗಳವ ನೋಡಂಬರಿ. ದಮನ ಅಥವಾ ಅಡಗಿಸುವಿಕೆ. ಸೊ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ದಮನ. ಇದರ ಮೇಲೆ ಕಂಪಲ್ಸರಿ ಟಿ ಇ ಟಿಯಲ್ಲಿ ಕೇಳೇ ಕೇಳ್ತಾರೆ, ಹಿಂದಂತೂ ಕೇಳಿದರೆ ಈಗಲೂ ಕೇಳ್ಬೋದು. ದಮನ ಅಥವಾ ಅಡಗಿಸುವಿಕೆ ಅಂದರೆ ಮುಚ್ಚಿಡುವಿಕೆ ಅಂತ ಕರಿತೀವಲ್ಲ ಅದಕ್ಕೆ. ಸೊ ವ್ಯಕ್ತಿಯಲ್ಲಿ ಉದ್ವೇಗವನ್ನುಂಟು ಮಾಡುವಂತಹ ಆಲೋಚನೆಗಳನ್ನು ಮನಸ್ಸಿನ ಜಾಗೃತ ಭಾವದಿಂದ ಅಜಾಗೃತ ಭಾಗಕ್ಕೆ ತಳ್ಳಲ್ಪಡುವ ಪ್ರಕ್ರಿಯೆ ದಮನ. ಅಂತಂದರೆ ಈಗ ನಮಗೆ ಕೆಲವೊಂದು ನಮ್ಮಲ್ಲಿರುವ ಸಮಸ್ಯೆಗಳು ಏನು ಮಾಡ್ತೀವಿ ಅಂತಂದರೆ ಯಾರೆದುರು ವ್ಯಕ್ತಪಡಿಸದೆ ನಮ್ಮಲ್ಲೇ ಅಂದರೆ ನಮ್ಮಲ್ಲೇ ಇಟ್ಕೊಳ್ತೀವಲ್ಲ ನಮ್ಮ ಮನಸ್ಸಿನಲ್ಲೇ. ಸೊ ಅದಕ್ಕೆ ಬಂದುಬಿಟ್ಟು ಏನಂತೀವಿ ಅಂದರೆ ದಮನ ಅಂತ ಕರಿತೀವಿ. ಕೆಲವೊಂದು ಸಾರಿ ಈ ಟಿ ಇ ಟಿಯಲ್ಲಿ ದಮನದ ಪ್ರೆ ಅಂದರೆ ಇದ್ರ ಸೆಂಟೆನ್ಸೇ ಕೇಳ್ಯಾರ. ಯಾವ ರೀತಿಯಾಗಿ ಅಂದರೆ ವ್ಯಕ್ತಿಯಲ್ಲಿ ಉದ್ವೇಗವನ್ನುಂಟು ಮಾಡುವ ಆಲೋಚನೆಗಳನ್ನು ಜಾಗೃತ ಭಾವ ಭಾವದಿಂದ ಅಜಾಗೃತ ಭಾಗಕ್ಕೆ ತಳ್ಳಲ್ಪಡುವ ಪ್ರಕ್ರಿಯೆ ಏನಂತ ಕರೆದಾರ, ಅದು ಬಂದುಬಿಟ್ಟು ದಮನ. ಸೊ ಎಕ್ಸಾಂಪಲು ಇದು ನಿರಾಶೆಯನ್ನುಂಟು ಮಾಡುವ ವಿಷಯಗಳನ್ನು ಮರೆಯುವುದಾಗಿದೆ. ಅಂದರೆ ನಮ್ಮಲ್ಲಿ ಯಾವುದಾದ್ರೂ ಒಂದು ಈಗ ನಾವು ಏನಾರ ಕಾರ್ಯಗಳು ಕೈಗೊಂಡಾಗ ಅದು ಸಕ್ಸಸ್ ಆಗಿರಲ್ಲ ಅಂತ ಅಂಥವುಗಳನ್ನು ಯಾರೆದುರು ಕೂಡ ನಾವು ವ್ಯಕ್ತಪಡಿಸದೇ ಇದ್ದಾಗ ಏನು ಮಾಡ್ತೀವಿ ಅಂದ್ರೆ ಅದು ನಮ್ಮ ಮನಸ್ಸಿನಲ್ಲೇ ಇಟ್ಕೊಂಡು ಯಾರೆದುರು ಕೂಡ ಹೇ ಶೇರ್ ಮಾಡ್ಕೊಂಗಿಲ್ಲಲ್ಲ, ಅದಕ್ಕೆ ಬಂದುಬಿಟ್ಟು ಏನಂತ ಕರಿತೀವಿ ಅಂದರೆ ದಮನ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಬಂದುಬಿಟ್ಟು ಹಿಮ್ಮರಳುವಿಕೆ ಅಥವಾ ಪ್ರತಿಗಮನ. ಇವೆಲ್ಲವೂ ಎದರಲ್ಲಿ ಬಂದಿರುವುದು? ಪಲಾಯನದಲ್ಲಿ. ಈಗ ಹಿಮ್ಮರಳುವಿಕೆ ಅಥವಾ ಪ್ರತಿಗಮನ ಮೇಲೂ ಸಹ ಕೇಳ್ತಾನೆ ಇರ್ತಾರೆ. ವ್ಯಕ್ತಿಯು ಅಡಚಣೆಯನ್ನು ನಿವಾರಿಸಲು ಸಾಧ್ಯವಾಗದಿದ್ದಾಗ ಅಥವಾ ನಿರ್ವಹಿಸಲು ಸಾಧ್ಯವಾಗದ ಸನ್ನಿವೇಶ ಎದುರಾದಾಗ ತನ್ನ ವಯಸ್ಸು ಹಾಗೂ ಪ್ರೌಢತೆಯ ಮಟ್ಟಕ್ಕನುಗುಣವಲ್ಲದ ಬಾಹ್ಯ ಸಹಜವಾದ ವರ್ತನೆಯನ್ನು ತೋರುವುದನ್ನು ಹಿಮ್ಮರಳುವಿಕೆ ಅಥವಾ ಪ್ರತಿಗಮನ ಅಂತ ಕರಿತೀವಿ. ಅಂದರೆ ಇಲ್ಲಿ ಏನು ಮಾಡ್ತಾನಂತಂದರೆ ವ್ಯಕ್ತಿ ವ್ಯಕ್ತಿ ಅಥವಾ ಒಂದು ಮಕ್ಕಳು ಈಗ ಅವ್ರಿಗೆ ಏನಾದರೂ ಅವ್ರದ್ದು ಅವ್ರು ಏನಾದರೂ ಹೇಳಿದ ಹೇಳಿರುವ ವಿಷಯಗಳು ಅಥವಾ ಕಾರ್ಯಗಳು ಈಡೇರದಿದ್ದಾಗ ಅವ್ರು ಏನು ಮಾಡ್ತಾರೆ ಅಂತಂದರೆ ಸಣ್ಣ ಮಕ್ಕಳ ಥರ ಏನು ಮಾಡ್ತಾರೆ ಇವರು ಅವರು ವರ್ತನೆಯನ್ನು ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ಹೆಬ್ಬೆರಳು ಚೀಪುವುದು, ಚಿಕ್ಕ ಮಗುವಿನಂತೆ ಮಾತಾಡ್ತಾರೆ ಕೆಲವೊಬ್ಬರು, ಅಥವಾ ಹಾಸಿಗೆ ಒದ್ದೆ ಮಾಡೋದು, ಇವೆಲ್ಲವೂ ಸಹ ಎದಕ್ಕೆ ಎಕ್ಸಾಂಪಲ್ ಅಂತಂದರೆ ಹಿಮ್ಮರಳುವಿಕೆ. ಅಂದರೆ ಏನಾದರೂ ಅವರು ಕೈಗೊಂಡ ಕಾರ್ಯಗಳು ಈಡೇರದಿದ್ದಾಗ ಚಿಕ್ಕ ಮಕ್ಕಳಂತೆ ವರ್ತನೆ ಮಾಡ್ತಾರಲ್ಲ, ಅದು ಬಂದುಬಿಟ್ಟು ಹಿಮ್ಮರಳುವಿಕೆ ಅಥವಾ ಪ್ರತಿಗಮನ. ಮಗುವಿಗೆ ಸಿಹಿ ನೀಡದೇ ಇದ್ದಾಗ ನೆಲದ ಮೇಲೆ ಉರುಳಾಡುವುದು, ಅಭ್ಯಾಸ ಕಾರ್ಯ ಮಾಡದೆ ಮಗು ಅಳುವುದು, ತಲೆನೋವು ಬಂದಿದೆ ಎಂದು ಹೇಳುವುದು, ಪರೀಕ್ಷೆಗೆ ಕುಳಿತರೆ ಫೇಲ್ ಆಗ್ತೀನೆಂಬ ಭಯದಿಂದ ಏನು ಮಾಡ್ತಾರೆ ಅಂದರೆ ಏನಾದರೂ ಅಂದರೆ ತಲೆನೋವು ಇಲ್ಲತ್ತದ ಹೊಟ್ಟೆ ನೋವು ಇಲ್ಲತ್ತದ ಅಂತ ಹಿಂಗೆ ಹೇಳಿ ಏನು ಮಾಡ್ತಾವೆ ಮಕ್ಕಳು ಅಂದರೆ ಮನೆಯಲ್ಲೇ ಇರ್ತವೆ. ಸೊ ಇವೆಲ್ಲ ಬಂದುಬಿಟ್ಟು ಹಿಮ್ಮರಳುವಿಕೆ ಅಥವಾ ಪ್ರತಿಗಮನಕ್ಕೆ ಉದಾಹರಣೆಗಳು.
ಥರ್ಡ್ ಬಂದುಬಿಟ್ಟು ಹಗಲುಗನಸು ಕಾಣುವಿಕೆ ಅಥವಾ ಭ್ರಮೆ. ಇದು ಎಲ್ರಿಗೂ ಗೊತ್ತೇ ಇರ್ತದೆ. ಕೆಲವೊಂದು ಸಾರಿ ನಮ್ಮ ನಾವು ಕಂಡಂಥ ಕನಸುಗಳು ಈಡೇರದಿದ್ದಾಗ ಅಟ್ಲೀಸ್ಟ್ ಕನಸಿನಲ್ಲಾದರೂ ನಾವು ಈಡೇರಿಸ್ಕೊಳ್ಬೇಕಂತ ಅಂತಿರ್ತಾರೆ ಕೆಲವೊಬ್ಬರು. ಸೊ ಅದು ಬಂದುಬಿಟ್ಟು ಹಗಲುಗನಸು ಕಾಣುತ್ತೆ ಅಂತಂದರೆ ಕೆಲವೊಂದು ಕಾರ್ಯಗಳು ಈಡೇರದಿದ್ದಾಗ ಹಗಲುಗನಸು ಕಾಣ್ತೀವಲ್ಲ ಅದು. ಇದೊಂದು ನೈಜತೆಯಿಂದ ಹಿಂದೆ ಸರಿಯುವ ತಂತ್ರವಾಗಿದೆ. ಯಾವ ಆಶೆ ಆಕಾಂಕ್ಷೆಗಳನ್ನು ವ್ಯಕ್ತಿಯು ಭೌತಿಕ ಪ್ರಪಂಚದಲ್ಲಿ ತೃಪ್ತಿಪಡಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲವೋ ಅವುಗಳನ್ನು ಕನಸಿನ ಲೋಕದಲ್ಲಿ ತೃಪ್ತಿಪಡಿಸಿಕೊಳ್ಳಲು ಯತ್ನಿಸುತ್ತಾನೆ. ಫಾರ್ ಎಕ್ಸಾಂಪಲ್, ಈಗ ಯಾರಾದರೂ ಒಬ್ರದ್ದು ಏನಾದರೂ ಏಮ್ ಇರ್ತದೆ ಅಂದರೆ ನಾನು ಮುಂದೆ ಹಿಂಗೆ I A S officer ಆಗಬೇಕು ಅಂತ ಅಂದಾಗ ಅವ್ರದ್ದು ಆ ಒಂದು ಕನಸು ಈಡೇರದಿದ್ದಾಗ ಕನಸಿನಲ್ಲಿ ನಾ ಏನಾಗೀನಂತಂದರೆ I A S ಆಗೀನಿ ಅಂತ ಈ ರೀತಿಯಾಗಿ ಹೇಳ್ಕೊಳ್ತಾರಲ್ಲ, ಇದು ಬಂದುಬಿಟ್ಟು ಹಗಲುಗನಸು. ಥರ್ಡ್ ಫೋರ್ತ್ ಬಂದುಬಿಟ್ಟು ಪ್ರಕ್ಷೇಪಣೆ, the most important. ಇದ್ರ ಮೇಲೆ ಕೇಳೇ ಕೇಳ್ತಾರೆ ಟಿ ಇ ಟಿಯಲ್ಲಿ, ಎವ್ರಿ ಎವ್ರಿ ಟೈಮ್ ಇದು ಕೇಳಿ ಇದ್ರ ಮೇಲೆ ಕೇಳ್ತಾರೆ ಕ್ವಶನ್ಸು. ಪ್ರಕ್ಷೇಪಣೆ ಅಂದರೆ ಏನು? ವ್ಯಕ್ತಿಯು ತನ್ನ ವಿಫಲತೆಗಳನ್ನು ಅಥವಾ ನ್ಯೂನತೆಗಳನ್ನು ಒಪ್ಪಿಕೊಳ್ಳಲಾಗದ ಭಾವನೆಗಳು, ಆಲೋಚನೆಗಳು ಹಾಗೂ ಆಶೆ ಆಕಾಂಕ್ಷೆಗಳನ್ನು ಇತರರ ವ್ಯಕ್ತಿ, ಇದು ಇತರ ಆಗ್ಯದ, ಅದು ಇತರರ ಆಗಬೇಕು, ಇತರರ ವ್ಯಕ್ತಿಗಳ ಮೇಲೆ ಅಥವಾ ವಸ್ತುಗಳ ಮೇಲೆ ಆಲೋ ಆರೋಪಿಸುವ ಪ್ರಕ್ರಿಯೆ. ಅಂದರೆ ಈಗ ತನ್ನಲ್ಲಿರುವ ನ್ಯೂನತೆ, ವಿಫಲತೆ ಏನಿರ್ ಏನಾದರೂ ಇರ್ತಾವಲ್ಲ, ಅವುಗಳನ್ನು ಮಾಡಿರುವ ತಪ್ಪುಗಳನ್ನು ಒಪ್ಪಿಕೊಳ್ಳದೆ ಇನ್ನೊಬ್ಬರ ಮೇಲೆ ಹಾಕ್ತೀವಿ ನೋಡ್ರಿ, ಅದು ಬಂದುಬಿಟ್ಟು ಪ್ರಕ್ಷೇಪಣೆ. ಫಾರ್ ಎಕ್ಸಾಂಪಲ್ಲು, ಈಗ ಪರೀಕ್ಷೆಯಲ್ಲಿ ಫೇಲಾದ ವಿದ್ಯಾರ್ಥಿ ಏನು ಮಾಡ್ತಾರಂತಂದರೆ, ಈಗ ನಾನೇ ಓದಿಲ್ಲ ಚೆನ್ನಾಗಿ ಅಂತೇಳಿ ತನ್ನ ಮೇಲೆ ಹಾಕೋಂಗಿಲ್ಲ. ಅವ ಏನು ಮಾಡ್ತಾನಂತಂದರೆ, ನಾನೆಲ್ಲ ಓದೀನಿ ಬಟ್ ಟೀಚರ್ ಏನು ಮಾಡಿಲ್ಲ ಅಂದರೆ ಸರಿಯಾಗಿ ಪಾಠ ಮಾಡಿಲ್ಲ ಅಂತ ಟೀಚರ್ ಮೇಲೆ ಹಾಕ್ತಾರೆ. ಸೊ ಇದು ಬಂದುಬಿಟ್ಟು ಪ್ರಕ್ಷೇಪಣೆ. ನೆಕ್ಸ್ಟ್ ಬಂದುಬಿಟ್ಟು ಪರೀಕ್ಷೆಯಲ್ಲಿ ಸರಿಯಾಗಿ ಉತ್ತರಿಸದ ವಿದ್ಯಾರ್ಥಿ ಪ್ರಶ್ನೆ ಪತ್ರಿ ಪತ್ರಿಕೆ ಸರಿಯಾಗಿಲ್ಲವೆಂದು ದೂರುವುದು. ಸೊ ತಕ್ ತಾನು ಓದದೇ ಇದ್ದಾಗ, ಆನ್ಸರ್ ಬರದೇ ಇದ್ದಾಗ ಪ್ರಶ್ನೆ ಪತ್ರಿಕೆನೇ ಭಾಳ ಡಿಫಿಕಲ್ಟ್ ಇತ್ತು ಈ ರೀತಿಯಾಗಿ ಹೇಳ್ತಾರಲ್ಲ, ಅದು ಬಂದುಬಿಟ್ಟು ಪ್ರಕ್ಷೇಪಣೆ. ಅಂದರೆ ತನ್ನಲ್ಲಿರುವ ನ್ಯೂನತೆಯನ್ನು ಏನು ಮಾಡ್ತಾರಂತಂದರೆ ವಸ್ತುಗಳ ಮೇಲೆ ಹಾಕ್ತಾರೆ, ಇದು ಬಂದುಬಿಟ್ಟು ಪ್ರಕ್ಷೇಪಣೆ. ನೆಕ್ಸ್ಟ್ ಫೋರ್ತ್ ಒನ್ ಬಂದುಬಿಟ್ಟು ತರ್ಕಸಮ್ಮತವಾಗಿಸುವಿಕೆ. ಇದು ಕೂಡ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಇದು ವ್ಯಕ್ತಿಗಳು ತಮ್ಮ ಆತ್ಮಾಭಿಮಾನವನ್ನು ರಕ್ಷಿಸಿಕೊಳ್ಳಲು ಬಳಸುವ ಸಾಮಾನ್ಯ ತಂತ್ರವಾಗಿದೆ. ವ್ಯಕ್ತಿಯು ಸರಳವಾಗಿ ತನ್ನ ಅಸಮರ್ಥತೆಯನ್ನು ಒಪ್ಪಿಕೊಳ್ಳದೆ ತನ್ನ ಸೋಲಿಗೆ ಕ್ರಮಾನುಗತವಾದ ಕಾರಣಗಳನ್ನು ಪತ್ತೆ ಹಚ್ಚುತ್ತಾನೆ, ತನ್ನ ವರ್ತನೆಯನ್ನು ಪ್ರತಿಪಾದಿಸಿಕೊಳ್ಳಲು ಬಯಸುತ್ತಾನೆ. ಈಗ ಇಲ್ಲಿ ಏನಂತಂದರೆ, ಅಲ್ಲಿ ಪ್ರಕ್ಷೇಪಣೆಯಲ್ಲಿ ತನ್ನ ನ್ಯೂನತೆ ಮತ್ತು ದೋಷಗಳನ್ನು ಏನು ಮಾಡ್ತಾನೆ ಅಂತಂದರೆ ವಸ್ತು ಅಥವಾ ವ್ಯಕ್ತಿಗಳ ಮೇಲೆ ಹಾಕ್ತಾನೆ. ಬಟ್ ಇಲ್ಲಿ ಏನು ಮಾಡ್ತಾರಂತಂದರೆ, ಇಲ್ಲಿ ಈಗ ನಮ್ಮಲ್ಲಿರುವ ತಪ್ಪುಗಳನ್ನು ನಾವು ಒಪ್ಪಿಕೊಳ್ಳದೆ ಒಪ್ಪಿಕೊಳ್ಳದಿದ್ದರೂ ಸಹ ಇನ್ನೊಬ್ಬರ ಮೇಲೆ ಹಾಕದಿದ್ದರೂ ಸಹ ಇಲ್ಲಿ ಏನು ಮಾಡ್ತಾನೆ ಅಂದರೆ ವಾದನೆ ಮಾ ಅಂದರೆ ವಾದ ಮಾಡ್ತಾನೆ, ಅಂದರೆ ತರ್ಕ ಮಾಡ್ತಾನೆ, ನಂದೇ ಸರಿ ಅಂತೇಳಿ. ಸೊ ಅದು ಬಂದುಬಿಟ್ಟು ತರ್ಕ ತರ್ಕಸಮ್ಮತವಾಗಿಸುವಿಕೆ ಅಂತೇಳಿ ಕರಿತೀವಿ. ಸೊ ಈ ರಕ್ಷಣಾ ತಂತ್ರದಲ್ಲಿ ಹುಳಿ ದ್ರಾಕ್ಷಿಯ ತಂತ್ರ ಅಥವಾ ಸಿಹಿ ನಿಂಬೆ ತಂತ್ರವನ್ನು ಬಳಸುವರು. ಸೊ ಇಲ್ಲಿ ಇದಕ್ಕೆ ಇನ್ನೊಂದು ಹೆಸರು ಏನು ಬರ್ತದ ಅಂದರೆ ತರ್ಕಸಮ್ಮತವಾಗಿಸುವಿಕೆ ಇನ್ನೊಂದು ಹೆಸರು ಬಂದುಬಿಟ್ಟು ಹುಳಿ ದ್ರಾಕ್ಷಿ ತಂತ್ರ ಅಂತಲೇ ಕೇಳಿದ್ದಾರೆ. ಎಕ್ಸಾಮ್ನಲ್ಲಿ ಹಿಂದಿನ ಟಿ ಟಿ ಕ್ವಶನ್ ಪೇಪರ್ನಲ್ಲಿ ಏನು ಕೇಳಿದ್ದಾರೆ ಅಂದರೆ ಹುಳಿ ದ್ರಾಕ್ಷಿಯ ತಂತ್ರ ಅಂತೇಳಿ ಎದಕ್ಕೆ ಕರಿತೀವಿ ಅಂತಂದರೆ ತರ್ಕಸಮ್ಮತವಾಗಿಸುವಿಕೆಗೆ ಕರಿತೀವಿ. ನೆಕ್ಸ್ಟ್ ಬಂದ್ಬಿಟ್ಟು ಎಕ್ಸಾಂಪಲು, ಪರೀಕ್ಷೆಯಲ್ಲಿ ಫೇಲಾದ ವಿದ್ಯಾರ್ಥಿಯು ತನ್ನ ಹಾಗೆ ಬಹಳ ವಿದ್ಯಾರ್ಥಿಗಳು ಫೇಲ್ ಆಗಿದ್ದಾರೆಂದು ಹೇಳುವುದು. ಈಗ ಫಾರ್ ಎಕ್ಸಾಂಪಲ್, ಈಗ ಒಂದು ವಿದ್ಯಾರ್ಥಿ ಏನು ಮಾಡ್ತಾನಂದರೆ ಫೇಲ್ ಆಗಿರ್ತಾನೆ. ಸೊ ಅವನು ಫೇಲ್ ಆಗಿದ್ದಾಗ ತನ್ನ ಏನು ಮಾಡ್ತಾನಂದರೆ ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಏನು ಮಾಡ್ತಾನಂದರೆ ನಾನೊಬ್ಬನೇ ಫೇಲ್ ಆಗಿಲ್ಲ, ನಮ್ಮ ಕ್ಲಾಸಲ್ಲಿ ಬಹಳಷ್ಟು ಜನ ಫೇಲ್ ಆಗಿದ್ದಾರೆ ಅಂತೇಳಿ ಏನು ಮಾಡ್ತಾನೆ, ತನ್ನನ್ನೇ ತಾನೇ ಏನು ಮಾಡ್ತಾನೆ, ರಕ್ಷಣೆ ಮಾಡ್ಕೊಳ್ತಾನೆ. ಸೆಕೆಂಡ್ ಎಕ್ಸಾಂಪಲು, ಫ್ಯಾಷನ್ ಮಾಡಲು ಸಾಧ್ಯವಿಲ್ಲದ ಸಾಂಪ್ರದಾಯಿಸಿದ ಹುಡುಗಿ ಉಳಿದವರಿಗೆ ಫ್ಯಾಷನ್ ಒಳ್ಳೆಯದಲ್ಲವೆಂದು ಹೇಳುವುದು. ಅಂದರೆ ಇಲ್ಲಿ ಏನು ಮಾಡ್ತಾನೆ ಅಂದರೆ ತನಗಾಗಿಲ್ಲದಿದ್ದರೂ ಸಹ ಇನ್ನೊಬ್ಬರಿಗೆ ಏನು ಮಾಡ್ತಾನೆ ಅಂತಂದರೆ ಇನ್ನೊಬ್ಬರು ಕೂಡ ಮಾಡದೇ ಇರುವ ಹಾಗೆ ತರ್ಕ ಮಾಡ್ತಾಳೆ. ಸೊ ಇದು ಬಂದ್ಬಿಟ್ಟು ತರ್ಕಸಮ್ಮತವಾಗಿಸುವಿಕೆ. ನೆಕ್ಸ್ಟ್ ಬಂದ್ಬಿಟ್ಟು ನಾನು ಮನಸ್ಸು ಮಾಡಿದರೆ ಇನ್ಸ್ಪೆಕ್ಟರ್ ಆಗಬಲ್ಲೆ, ಆದರೆ ಅದು ನನಗೆ ಇಷ್ಟವಿಲ್ಲ ಎಂದು ಹೇಳುವುದು. ಸೊ ಇವೆಲ್ಲ ಬಂದ್ಬಿಟ್ಟು ಹುಳಿ ದ್ರಾಕ್ಷಿ ತಂತ್ರ ಅಥವಾ ತರ್ಕಸಮ್ಮತವಾಗಿಸುವಿಕೆಗೆ ಎಕ್ಸಾಂಪಲ್. ನೆಕ್ಸ್ಟ್ ಕೊನೆಯದಾಗಿ ಬಂದ್ಬಿಟ್ಟು ಒಪ್ಪಂದ ತತ್ವಾಧಾರಿತ ರಕ್ಷಣಾ ತಂತ್ರಗಳು. ಫಸ್ಟ್ ಬಂದ್ಬಿಟ್ಟು ಆಕ್ರಮಣ, ಸೆಕೆಂಡ್ ಬಂದ್ಬಿಟ್ಟು ಒಪ್ ಪಲಾಯನ, ಥರ್ಡ್ ಬಂದ್ಬಿಟ್ಟು ಒಪ್ಪಂದ. ಸೊ ಇದರಲ್ಲಿ ಯಾವ್ಯಾವ ಅಂತ ನೋಡಂಬರ್ರಿ. ಫಸ್ಟ್ ಬಂದ್ಬಿಟ್ಟು ಪರಿಹಾರ. ಮೂಲ ಚಟುವಟಿಕೆಯಲ್ಲಿ ಉಂಟಾದ ಸೋಲನ್ನು ಪರಿಹಾರ ಚಟುವಟಿಕೆಯಲ್ಲಿ ಯಶಸ್ಸನ್ನು ಕಾಣುವ ಮೂಲಕ ಸರಿದೂಗಿಸುವಿಕೆಯನ್ನು ಏನು ಮಾಡ್ತೀವಿ ನಾವು, ಪರಿಹಾರ ಅಂತ ಕರಿತೀವಿ. ಸೋಲನ್ನು ಆಗ್ಯದ, ಅದು ಸೋಲಾಗಬೇಕು. ಅಂದರೆ ಈಗ ನಾವು ಯಾವುದೇ ಒಂದು ಚಟುವಟಿಕೆಯಲ್ಲಿ ತೊಡಗಿದಾಗ ನಮ್ಗೆ ಒಂದು ಸೋಲು ಅನ್ನೋದು ಬಂತು ಅಂತಂದಾಗ ನಾವು ಅದು ಅದರಲ್ಲಿ ಕುಗ್ಗಬಾರ್ದು. ಯಾವುದಾದ್ರೂ ಒಂದು ಪರಿಹಾರದ ಮೂಲಕ ಏನು ಮಾಡ್ಬೇಕು ನಾವು ಅಂತಂದರೆ ಅದನ್ನು ಸರಿದೂಗಿಸ್ಕೊಳ್ಬೇಕು. ಫಾರ್ ಎಕ್ಸಾಂಪಲ್ಲು, ಶೈಕ್ಷಣಿಕ ಸಾಧನೆಯಲ್ಲಿ ಹಿಂದುಳಿದಿರುವ ವಿದ್ಯಾರ್ಥಿಯು ಉತ್ತ ಉತ್ತಮ ಕ್ರೀಡಾಪಟುವಾಗಿ ಸಾಧನೆ ತೋರಿಸಬಹುದು. ಅಂದರೆ ಇವರು ಏನು ಮಾಡ್ತಾರೆ ಅಂದರೆ ಪರಿಹಾರ ಕಂಡುಕೊಂಡ್ರು. ಈಗ ಓದಿನಲ್ಲಿ ಹಿಂದುಳಿದಿದ್ದಿರ್ಬೋದು, ಬಟ್ ಅವ್ರು ಅದರಲ್ಲಿ ಯಾವುದಾದ್ರೂ ಒಂದು ಚಟುವಟಿಕೆಯಲ್ಲಿ ಮುಂದಿರ್ತಾರೆ. ಫಾರ್ ಎಕ್ಸಾಂಪಲ್, ಈಗ ಅವರು ಕ್ರೀಡೆಯಲ್ಲಿ ಹೆಚ್ಚಿನ ಸಾಧನೆ ತೋರಿಸಿದ್ರು. ಸೊ ಹಾಗಾಗಿ ಅವ್ರು ಏನಂದರೆ ಒಂದು ಪರಿಹಾರ ಕಂಡುಕೊಂಡರು. ಸೆಕೆಂಡ್ ಬಂದುಬಿಟ್ಟು ಪಂಡಿತ್ ಪುಟ್ಟರಾಜ ಗವಾಯಿಗಳು. ಅವರು ಅಂಧರಾಗಿದ್ದರೂ ಸಹ ಸಂಗೀತ ಕ್ಷೇತ್ರದಲ್ಲಿ ಮಹತ್ವದ ಸಾಧನೆ ಮಾಡಿ ಮಾಡಿದ ಮಾಡಿರುವುದು. ಅಂದರೆ ಅವರಿಗೆ ಅಂಧ ಕಣ್ಣೇ ಕಾಣಂಗಿಲ್ಲ ಅಂತಂತೆ ಅವ್ರು ಸುಮ್ಮನೆ ಇರಂಗಿಲ್ಲ. ಅವ್ರು ಸಂಗೀತದಲ್ಲೇ ಏನು ಮಾಡಿದ್ರು ಅಂದರೆ ಇನ್ನೊಂದು ಕ್ಷೇತ್ರದಲ್ಲಿ ಸಾಧನೆಯನ್ನು ಕೈಗೊಂಡರು. ನೆಕ್ಸ್ಟ್, ಒಬ್ಬ ಇಂಜಿನಿಯರ್ ಆಗಲು ಸಾಧ್ಯವಾಗದ ವ್ಯಕ್ತಿ ಮಹಾನ್ ಕಲಾವಿದನಾಗಿರುವುದು. ಅಂದರೆ ಅವರಿಗೆ ಇಂಜಿನಿಯರ್ ಆಗ್ಲಿಕ್ಕೆ ಆಗದೇ ಇದ್ದಾಗ ಯಾವ ಪರಿಹಾರ ಕಂಡುಕೊಂಡ್ರು, ಕಲಾವಿದನಾಗಿ ಒಂದು ಪರಿಹಾರ ಕಂಡುಕೊಂಡ್ರು. ನೆಕ್ಸ್ಟ್ ಬಂದುಬಿಟ್ಟು ಉದಾತ್ತೀಕರಣ. ಈ ಒಂದು ಲಾಸ್ಟ್ ಒಪ್ಪಂದದಲ್ಲಿ ಬರುವ ಉದಾತ್ತೀಕರಣ. ಈ ತಂತ್ರವು ಸಹ ಬದಲಿ ಪರಿಹಾರ ಕ್ರಮವನ್ನು ಹೋಲುತ್ತದ. ಪರಿಹಾರ ಇದು ಕೂಡ ಪರಿಹಾರ ಅಪ್ಲೇನೇ ಇರ್ತದೆ, ಬಟ್ ಇದು ಒಂದು ಧನಾತ್ಮಕ ರಕ್ಷಣಾ ತಂತ್ರವಾಗಿದೆ. ಎಕ್ಸಾಮ್ನಲ್ಲಿ ಕೇಳ್ಬೋದು, ಯಾ ಈ ಕೆಳಗಿನವುಗಳಲ್ಲಿ ಯಾವುದು ಒಂದು ಧನಾತ್ಮಕ ರಕ್ಷಣಾ ತಂತ್ರವಾಗಿದೆ ಅಂತ ಕೇಳ್ಬೋದು. ಅದು ಬಂದ್ಬಿಟ್ಟು ಉದಾತ್ತೀಕರಣ.
ಸೊ ಇಲ್ಲಿ ಏನು ಮಾಡ್ತಾರಂದರೆ ಈಗ ಸ್ವ ಈಗ ಒಬ್ಬ ಯಾರು ಯಾರಾದ್ರೊಬ್ರಿಗೆ ಏನಿತ್ತಂದರೆ ಮಕ್ಕಳು ಇರೋಂಗಿಲ್ಲ. ಅವ್ರು ಏನು ಮಾಡ್ತಾರಂದರೆ ಸ್ವಂತ ಮಕ್ಕಳನ್ನು ಹೊಂದಿದ್ದ ಮಹಿಳೆ ಹೊಂದಿರದ ಮಹಿಳೆ ಒಂದು ಶಾಲೆಯಲ್ಲಿ ಸೇವೆ ಸಲ್ ಅಂದರೆ ಶಾಲೆಯಲ್ಲಿ ಅವರು ಟೀಚರಾಗಿ ವರ್ಕ್ ಮಾಡ್ತಿರ್ತಾರೆ. ಆ ಶಾಲೆಯಲ್ಲಿರುವ ಮಕ್ಕಳಿಗೆ ಏನು ಮಾಡ್ತಾರೆ ಅಂದರೆ ಪ್ರೀತಿ ವಿಶ್ವಾಸ ತೋರುವ ಮೂಲಕ ಅವ್ರ ಮಕ್ಕಳಿರದ ಕೊರಗನ್ನು ಏನು ಮಾಡ್ತಾರೆ, ಅವ್ರು ಏನು ಮಾಡ್ತಾರೆ, ಕಂಪ್ಲೀಟಾಗಿ ಮರಿತಾರೆ. ಅಂದರೆ ಮಕ್ಕಳಿಲ್ಲ ಅಂಬೋದು ಒಂದು ಏನಂತಾರೆ ಟೆನ್ಷನನ್ನು ಅವ್ರು ಏನು ಮಾಡ್ತಾರೆ, ಈ ಒಂದು ಶಾಲೆಯಲ್ಲಿರುವ ಮಕ್ಕಳಿಗೆ ನೋಡಿ ಅವ್ರು ಏನು ಮಾಡ್ತಾರೆ, ಪರಿಹಾರ ಕಂಡುಕೊಳ್ತಾರೆ. ನೆಕ್ಸ್ಟ್, ನೈಜ ಜೀವನದಲ್ಲಿ ನಾಯಕನಾಗಲು ಸಾಧ್ಯವಾಗದವನು ಶಾಲಾ ಕಾಲೇಜುಗಳ ನಾಟಕಗಳಲ್ಲಿ ನಾಟಕ ಪಾತ್ರ ವಹಿಸುವ ಮೂಲಕ ತೃಪ್ತಿ ಪಡೆಯುತ್ತಾನೆ. ಈಗ ಕೆಲವೊಬ್ಬರಿಗೆ ಹೀರೋ ಆಗ್ಬೇಕನ್ನೋದು ಭಾಳಷ್ಟು ಇಂಟ್ರೆಸ್ಟ್ ಇರ್ತದೆ. ಅವರಿಗೆ ಆಗದೇ ಇದ್ದಾಗ ಏನು ಮಾಡ್ತಾರೆ ಅಂತಂದರೆ ಈಗ ಬೇರೆ ಬೇರೆ ನಾಟಕಗಳಲ್ಲಿ ಪಾತ್ರ ವಹಿಸುವ ಮೂಲಕ ಅವರಲ್ಲಿರುವ ಹೀರೋ ಆಗಿರುವ ಹೀರೋ ಆಗಬೇಕನ್ನೋ ಒಂದು ಆಸೆಯನ್ನು ಈಡೇರಿಸಿಕೊಳ್ತಾರೆ ಅಂತಲೇ ಹೇಳ್ಬೋದು. ಯಾವುದರಿಂದ? ಉದಾತ್ತೀಕರಣ. ನೆಕ್ಸ್ಟ್ ಬಂದುಬಿಟ್ಟು ತಾದಾತ್ಮ್ಯತೆ ಅಥವಾ ಅನನ್ಯತೆ. ಸೊ ಇದು ಬಂದುಬಿಟ್ಟು ವ್ಯಕ್ತಿಯು ತನ್ನ ಆತ್ಮಗೌರವ ಅಥವಾ ಆತ್ಮಾಭಿಮಾನದ ಭಾವನೆಗಳನ್ನು ಹೆಚ್ಚಿಸಿಕೊಳ್ಳಲು ಯಶಸ್ವಿ ವ್ಯಕ್ತಿ ಅಥವಾ ಪ್ರಸಿದ್ಧ ಸಂಸ್ಥೆಯೊಂದಿಗೆ ಸಂಬಂಧ ಕಲ್ಪಿಸಿಕೊಂಡು ಗುರುತಿಸಿಕೊಳ್ಳುವ ತಂತ್ರವನ್ನು ತಾದಾತ್ಮ್ಯತೆ ಎನ್ನುವರು. ಅಂದರೆ ಇಲ್ಲಿ ವ್ಯಕ್ತಿ ಏನು ಮಾಡ್ತಾನಂತಂದರೆ ತನ್ನ ತನ್ನನ್ನೇ ತಾನೇ ಆತ್ಮಗೌರವ ಮತ್ತು ಆತ್ಮಾಭಿಮಾನ ಹೆಚ್ಚಿಸ್ಕೊಳ್ಳಿಕ್ಕೆ ಏನು ಮಾಡ್ತಾನಂತಂದರೆ ಈಗ ಯಾವುದಾದ್ರೂ ಒಂದು ದೊಡ್ಡ ಕಂಪನಿ ಅಥವಾ ದೊಡ್ಡ ವ್ಯಕ್ತಿಯೊಂದಿಗೆ ಇರ್ತಿ ಇರ್ತಾರಲ್ಲ, ಸೊ ಅವರೊಂದಿಗೆ ಏನು ಮಾಡ್ತಾರೆ ಅಂತಂದರೆ ನಾ ನಾ ಇವ್ರ ಹತ್ರ ವರ್ಕ್ ಮಾಡ್ತೀನಿ, ನಾ ಈ ಕಂಪ್ನಿದಾಗ ವರ್ಕ್ ಮಾಡ್ತೀನಿ ಎಂಬ ಒಂದು ಆತ್ಮಗೌರವ ಏನು ಮಾಡ್ತಾರೆ ಅಂದರೆ ಬೆಳೆಸ್ಕೊಳ್ತಾರೆ. ಫಾರ್ ಎಕ್ಸಾಂಪಲ್, ಮಕ್ಕಳು ತಮ್ಮ ಪೋಷಕರು, ಶಿಕ್ಷಕರು, ಸಾಮಾಜಿಕ ನಾಯಕರು, ಸಿನಿಮಾ ತಾರೆಯರು ಇವರುಗಳನ್ನು ಮಾದರಿಗಳಾಗಿ ಗುರುತಿಸಿ ಅವರನ್ನು ಅನುಕರಿಸಲು ಪ್ರಯತ್ನಿಸುವುದು. ಈಗ ಫಾರ್ ಎಕ್ಸಾಂಪಲ್ ಏನು ಮಾಡ್ತಾರೆ ಅಂತಂದರೆ ಈಗ ಯಾರಾದರೂ ಒಬ್ಬರು ಇವ್ರಿಗೆ ಮೋಸ್ಟ್ ಫೇವ್ರೇಟ್ ಆ್ಯಕ್ಟರ್ ಇರ್ತಾರಲ್ಲ, ಸೊ ಮುನ್ ಅವ್ರು ಏನು ಮಾಡ್ತಾರೆ ಅಂತಂದರೆ ಯಾ ಅವ್ರಿಗೆ ಫಾಲೋ ಮಾಡ್ತಿರ್ತಾರೆ. ಅವ್ರದ್ದು ಅನುಕರಣೆ ಮಾಡೋದ್ರ ಮೂಲಕ ಅವ್ರ ಗೌರವ ಮತ್ತು ಆತ್ಮಾಭಿಮಾನ ಹೆಚ್ಚಿಸ್ಕೊಳ್ತಾರೆ. ಒಬ್ಬ ಉದ್ಯೋಗಿ ತಾನು ಉದ್ಯೋಗ ಮಾಡುವ ಸಂಸ್ಥೆಯೊಂದಿಗೆ ಗುರುತಿಸಿಕೊಳ್ಳಲು ಬಯಸುತ್ತಾನೆ. ಈಗ ಯಾವುದಾದ್ರೂ ಒಂದು ಎಮ್ ಎನ್ ಸಿ ಕಂಪನಿಯಲ್ಲಿ ವರ್ಕ್ ಮಾಡ್ತಿರೋ ಮಾಡ್ತಿರುವ ವ್ಯಕ್ತಿ ಏನು ಮಾಡ್ತಾನಂದರೆ ಆ ಸಂಸ್ಥೆಯ ಚೀಟಿಯೊಂದಿಗೆ ಏನು ಮಾಡ್ತಾನೆ, ನಾ ಇಲ್ಲಿ ವರ್ಕ್ ಮಾಡ್ತೀನಿ ಅನ್ನೋದ್ರ ಮೂಲಕ ಅವ ಗುರ್ತಿ ಗುರುತಿಸ್ಕೊಳ್ತಾನೆ. ನೆಕ್ಸ್ಟ್ ಬಂದುಬಿಟ್ಟು ಒಬ್ಬ ಕಂಪ್ಯೂಟರ್ ಇಂಜಿನಿಯರ್ ತಾನು ಮೈಕ್ರೋಸಾಫ್ಟ್ ಅಥವಾ ವಿಪ್ರೋ ಕಂಪನಿಯಲ್ಲಿ ಕೆಲಸ ಮಾಡುತ್ತೇನೆ ಎಂದು ಆ ಸಂಸ್ಥೆಯೊಂದಿಗೆ ಗುರುತಿಸಿಕೊಳ್ತಾನೆ. ಸೊ ಇವೆಲ್ಲವೂ ಬ ತನ್ನಲ್ಲಿರುವ ಆತ್ಮಗೌರವ ಅಭಿಮಾನವನ್ನು ಹೆಚ್ಚಿಸಿಕೊಳ್ಳಲು ಅದಕ್ಕೇನಂತೀವಿ ಅಂದರೆ ನಾವು ಅನನ್ಯತೆ ಅಥವಾ ತಾದಾತ್ಮ್ಯತೆ ಅಂತ ಕರಿತೀವಿ. ಸೊ ಈ ಒಂದು ತರಗತಿ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಇನ್ನೊಂದು ಸಾರಿ ನಾನು ಮೇನ್ ಮೇನ್ ಪಾಯಿಂಟ್ಸ್ ಹೇಳ್ತೀನಿ.
ಫಸ್ಟ್ ಆಫ್ ಆಲು ರಕ್ಷಣಾ ತಂತ್ರದಲ್ಲಿ ಮೂರು ವಿಧಗಳವ: ಆಕ್ರಮಣ, ಪಲಾಯನ, ಒಪ್ಪಂದ. ಆಕ್ರಮಣದಲ್ಲಿ ಸ್ಥಾನ ಬದಲಿ, ಆತ್ಮನಿಂದನೇ ಸ್ವತಂತ್ರವಾಗಿ ತೇಲುತ್ತಿರುವ ಕೋಪ ಅವ. ಸ್ಥಾನ ಬದಲಿ ಅಂದಾಗ ತನ್ನಲ್ಲಿರುವ ಉಂಟಾಗುವ ಕೋಪವನ್ನು ಇತರ ಮೇಲೆ ವ್ಯಕ್ತಪಡಿಸುವುದು. ಆತ್ಮನಿಂದನೆ ಅಂದರೆ ತನ್ನಲ್ಲಿರುವ ಸಿಟ್ಟನ್ನು ತನ್ನ ಮೇಲೆ ತಾನೇ ಹಾಕೊಳ್ಳುವುದು. ಸೊ ಇಲ್ಲಿ ನೆಕ್ಸ್ಟ್ ಸ್ವತಂತ್ರವಾಗಿ ತೇಲುತ್ತಿರುವ ಕೋಪ ಅಂತಂದರೆ ಈಗ ಯಾವುದಾದ್ರೂ ಕಾರ್ಯ ಕೈಗೊಂಡಾಗ ಅವನೊಂದು ಕಾರ್ಯ ಈಡೇರದಿದ್ದಾಗ ಏನು ಮಾಡ್ತಾನಂದರೆ ರೇಗುವುದು ಅಥವಾ ಬೈಯುವುದು ಮಾಡ್ತಾನೆ ಎದುರಿನವರಿಗೆ. ದಮನ ಅಂತಂದ್ರೆ ಈಗ ವ್ಯಕ್ತಿಯಲ್ಲಿರುವ ಉಂಟಾಗುವ ನಿರಾಶೆಯನ್ನು ಯಾರೆದುರಿಗೆ ಹೇಳ್ಕೊಳ್ಳದೆ ತನ್ನಲ್ಲೇ ತಾನೇ ಮುಚ್ಚಿಟ್ಕೊಳ್ತಾನಲ್ಲ, ಅದು ಬಂದ್ಬಿಟ್ಟು ದಮನ. ಹಿಮ್ಮರಳುವಿಕೆ ಅಂದರೆ ತನ್ನಲ್ಲಿರುವ ಸಮಸ್ಯೆಯನ್ನು ನಿವಾರಿಸಿಕೊಳ್ಳಲು ಚಿಕ್ಕ ಮಕ್ಕಳಂತೆ ಆ್ಯಕ್ಟ್ ಮಾಡ್ತಾರಲ್ಲ ಅದು. ನೆಕ್ಸ್ಟು ಹಗಲುಗನಸು ಗೊತ್ತಿರ್ತದೆ ನಿಮಗೆ. ಪ್ರಕ್ಷೇಪಣೆ ಅಂದರೆ ತನ್ನಲ್ಲಿರುವ ನ್ಯೂನತೆ ಅಥವಾ ವಿಫಲತೆಗಳನ್ನು ವ್ಯಕ್ತಿ ಅಥವಾ ವಸ್ತುವಿನ ಮೇಲೆ ಹಾಕ್ತಾರಲ್ಲ, ಅದು ಪ್ರಕ್ಷೇಪಣೆ. ತರ್ಕಸಮ್ಮತವಾಗಿಸುವಿಕೆ ಅಂತಂದ್ರೆ ಇದಕ್ಕೆ ಇನ್ನೊಂದು ಹೆಸರು ಹುಳಿ ದ್ರಾಕ್ಷಿ. ಇಲ್ಲೇನು ಮಾಡ್ತಾನೆ, ತರ್ಕನೇ ಮಾಡ್ಕೋತಾನೆ ಇರ್ತಾನೆ. ತನಗಾಗಿರುವ ಏನಂತಂದ್ರೆ ದೋಷಗಳನ್ನು ಅಥವಾ ಪರಿಹಾರಗಳನ್ನು ಇನ್ನೊಬ್ಬರ ಮೇಲೆ ತರ್ಕದ ಮೂಲಕ ವ್ಯಕ್ತಪಡಿಸುವುದು. ಒಪ್ಪಂದದಲ್ಲಿರುವುದು ಪರಿಹಾರ, ತನ್ನಲ್ಲಿರುವ ಸಮಸ್ಯೆಗಳ ಯಾವುದಾದ್ರೂ ಒಂದು ಕೊರತೆಯನ್ನು ಪರಿಹಾರದ ಮೂಲಕ ಸರಿದೂಗಿಸಿಕೊಳ್ಳುವುದು. ಉದಾತ್ತೀಕರಣ ಇದು ಒಂದು ಬಂದ್ಬಿಟ್ಟು ಧನಾತ್ಮಕ, ಇದು ಗೊತ್ತು ಹೇಳಿನ ಆಲ್ರೆಡಿ. ತಾದಾತ್ಮ್ಯತೆ ಅಂದರೆ ವ್ಯಕ್ತಿಯ ಗೌರವ ಅಥವಾ ಆತ್ಮಾಭಿಮಾನ ಹೆಚ್ಚಿಸಿಕೊಳ್ಳುವುದರ ಮೂಲಕ ಗುರುತಿಸಿಕೊಳ್ಳುವುದು ಅಂತಲೇ ಹೇಳ್ಬೋದು. ಸೊ ಇಲ್ಲಿವರೆಗೆ ಈ ಕ್ಲಾಸ್ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.